ಈ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತ ಅಂದರೆ, ಈ ತೆಂಗಿನ ತೋಟ ಇರೋರಿಗೆ ಪ್ರಮುಖವಾಗಿ ಕಾಡುವಂಥ ತುಂಬ ತಲೆನೋವಾಗಿರತಕ್ಕಂಥ ಒಂದು ಇದು ಅಂತ ಅಂದರೆ ಈ ರೆಡ್ ಪಾಮ್ ಅಂತ ಕರೀತಾರೆ.
ಹ್ಞೂ ಸರ್. ಹಾಂ ಸರ್.
ಇವಾಗ ಅಲ್ಲಿ ವಿಡಿಯೋಲ್ಲಿ ತೋರಿಸ್ತಕ್ಕಂದ್ರಂತೆ ಅದು, ಮತ್ತೆ ಈ ರೈನೋಸರಸ್ ಬೀಟಲ್ ಅಂತ ಒಂದು ಬರುತ್ತೆ.
ಹಾಂ ಸರ್. ಹಾಂ ಸರ್.
ಇವೆರಡರದ್ದು ಪ್ರಮುಖ ಬಾಧೆ ಇರುತ್ತೆ.
ಹಾಂ ಸರ್.
ಸೊ ಅದಕ್ಕೆ ನಾನಾ ಥರದ ಒಂದು ಪ್ರಯೋಗಗಳನ್ನ ಮಾಡಿ ಅದರಲ್ಲಿ ಯಾವುದ್ರಲ್ಲೂ ನಾವು ಅಂಥ ಒಂದು ಯಶಸ್ಸನ್ನು ಕಂಡಿಲ್ಲ.
ಹಾಂ ಸರ್.
ಸೊ ಈ ಬ್ಯಾರಿಕ್ಸ್ ಕಂಪ್ನಿಯಿಂದ ಈ ಟ್ರ್ಯಾಪ್ಗಳನ್ನ ಯೂಸ್ ಮಾಡೋದ್ರಿಂದ ವಿತಿನ್ ಎ ವೀಕಲ್ಲಿ ಈ ರಿಸಲ್ಟ್ ಬಂದಿದೆ.
ಹಾಂ ಸರ್.
ಇದು ಆ್ಯಕ್ಚುಲಿ ವಿತಿನ್ ಎ ವೀಕ್ ಅಲ್ಲ, ಇದು ಒನ್ ಆರ್ ಟೂ ಡೇಸಲ್ಲಿ ಈ ರಿಸಲ್ಟ್ ಬಂದಿರೋದು.
ಹಾಂ ಸರ್.
ಇಷ್ಟು ಕೀಟಗಳು ಇದ್ರೊಳಗಡೆ ಬಂದು ಬಿದ್ದಿದ್ದಾವೆ.
ಹಾಂ ಸರ್.
ಇದರಿಂದ ನಮಗೆ ಪ್ರಮುಖವಾಗಿ ಈ ತೆಂಗಲ್ಲಿ ಆಗ್ತಕ್ಕಂಥ ಈ ಡ್ಯಾಮೇಜಸ್ಸು, ಈ ಗರಿ ಕಟ್ ಮಾಡೋದು, ಇದು ಎಲ್ಲ ಇನ್ಮೇಲೆ ಸ್ಟಾಪ್ ಆಗುತ್ತೆ. ಏಕೆಂದರೆ ಅದು ಗರಿ ಕಟ್ ಮಾಡೋದ್ರಿಂದ ಅಥವಾ ಒಳಗಡೆ ತಿರುಳು ತಿನ್ನೋದ್ರಿಂದ ನಮಗೆ ಆಗೋ ಡ್ಯಾಮೇಜಸ್ಸು.
ಹಾಂ ಸರ್.
ಒಂದು ಎಕ್ಸಾಂಪಲ್ ಬೇಕಾದರೆ ಅಲ್ಲಿ ನೋಡ್ಬೋದು.
ಹಾಂ ಸರ್.
ಇದು ಆಲ್ರೆಡಿ ಒಂದು ಏಳು ವರ್ಷದ ಮರ, ಅದರಲ್ಲೂ ಗರಿ ಕೂಡ ಕಟ್ ಮಾ ಕಟ್ಟಾಗಿ ಬಿದ್ದಿದೆ.
ಹಾಂ ಸರ್. ಹಾಂ ಸರ್. ಅಲ್ಲಿ ಸುಳಿನೇ ಬಿದ್ದಿದೆ.
ಸೊ ಅಂಥ ತೊಂದರೆಗಳ ಅಂಥ ತೊಂದರೆಗಳೆಲ್ಲ ನಮಗೆ ಮುಂದೆ ತಪ್ಪುತ್ತೆ.
ಹಾಂ ಸರ್.
ಸೊ ಈಗ ಅದು ಸುಳಿನೇ ಕಡ್ದು ತಿಂದಿರೋದ್ರಿಂದ ಈಗ ಮತ್ತೆ ಅದು ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ.
ಹಾಂ ಸರ್. ಸರಿ ಸರ್.
ಅಂದರೆ ಅದ್ರ ಬೆಳವಣಿಗೆನಲ್ಲಿ ಕುಂಠಿತ ಆಗುತ್ತೆ.
ಹ್ಞೂ ಸರ್.
ಸೊ ಅದೆಲ್ಲ ಅವಾಯ್ಡ್ ಆಗುತ್ತೆ.
ನೀವು ಎಷ್ಟು ಎಕರೆ ಇರೋದು ಸರ್ ಇಲ್ಲಿ?
ಇದು ಮೂರು ಎಕರೆ,
ಮೂರು ಎಕರೆಲಿ ಎಷ್ಟು ಕಟ್ಸಿದ್ರಿ ಸರ್?
ಮೂರು ಎಕರೆಗೆ ಮೂರು ಹಾಕ್ಸಿದ್ದೀವಿ, ಮೂರಲ್ಲೂ ಬಿದ್ದಿದೆ.
ಮೂರು ಹಾಕ್ಸಿದ್ರಿ. ಮೂರರಲ್ಲೂ ಬಿದ್ದಿದ್ದಾವೆ ಸರ್. ಹಾಂ, ತುಂಬ thanks sir.
ಒಳ್ಳೆ ರಿಸಲ್ಟ್ ಇದೆ.
ಒಳ್ಳೆ ರಿಸಲ್ಟ್ ಇದೆ ಸರ್.
ಹಾಂ
ಅಕ್ಕಪಕ್ಕದ ರೈತರುಗಳಿಗೂ ಹೇಳಿ ಸರ್.
ಅಕ್ಕ.